ಈ ದೇವ್ರ ಮುಖ ಅದಲ್ಲ, ಈ ಏನು ಈ ದೇವ್ರಿಗೆ ಏನು ಎಲ್ಲ ವಸ್ತು ಹಾಕಿದ್ದು ಇದೆಲ್ಲ ನಾವೆಲ್ಲ ಮಾರಾಟ ಮಾಡ್ತೀವಿ. ಯಾಕಂದ್ರೆ ಇದೆಲ್ಲ ನಾವು ನಮ್ಮ ಮನೆಗೆ ಸೇಲ್ ಮಾಡ್ತಿರ್ತೀವಿ.
ಸೆಟಪ್ ಹೆಂಗದ ಅಂದು ಇಲ್ಲಿ ನೋಡ್ರಿ, ಸಿಂಪಲ್ ಯೂಟ್ಯೂಬ್ ಸೆಟಪ್ ಅಂತ ಮಾಡ್ಕೊಂಡಿದ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ ಸಂದೀಪ್. ಇವತ್ತು ನಾ ನಿಮ್ ಸಲಕ ಒಂದು ಹೊಸ ವಿಡಿಯೋ ತಂದಿದ್ದೀನಿ. ಈ ವಿಡಿಯೋದಾಗ ಏನ್ ತೋರಿಸ್ತೀನಿ ಅಂದ್ರ ನಿಮ್ಗ ನಾ ಬೆಂಗಳೂರ್ದಾಗ ಎಂತ ಬಾಡಿಗೆ ಮನಿಗೊಳದಾಗ ಇರ್ತೀನಿ ಅನ್ನೋದ್ ನಾ ನಿಮ್ಗೆ ತೋರಿಸ್ತೀನಿ. ಯಾಕಂದ್ರೆ ಈ ರೂಮ್ಗಳು ನೀವು ನೋಡ್ರಿ, ಯಾಕಂದ್ರೆ ಈ ನೋಡಿದ್ರ ಅಂದ್ರ ನಿಮ್ಗ ಅನಸ್ತದ ಬಾಡಿಗೆ ಮನಿ ಈ ತರನು ಸಿಗ್ತಾವ ಮತ್ತೆ ಕಡಿಮೆ ಪ್ರೈಸ್ದಾಗನು ಸಿಗ್ತಾವ ಅಂದಿ. ಯಾಕಂದ್ರೆ ಈ ಮನಿಗಳಿಗ 15,000 ರೂಪಾಯಿ ಡಿಪಾಸಿಟ್ ಮತ್ತ 6,000 ರೂಪಾಯಿ ಬಾಡಿಗೆ ಇರ್ತದ. ಯಾಕಂದ್ರೆ ಇದು ಬಾಡಿಗೆ ಮನಿಗಳು ಸಿಗ್ತಾವ ಬೆಂಗಳೂರ್ದಾಗ. ಬರ್ರಿ, ನಾ ನಿಮ್ಗೆ ಈಗ ಬಾಡಿಗೆ ಮನಿ ತೋರಿಸ್ತೀನಿ ಹೆಂಗ.
ಇದು ನೋಡ್ರಿ, ಇದು ಹೊರಗಿನ ಲೊಕೇಶನ್ ಅದ, ಹೆಂಗದ ಅಂದು. ಈಗ ಬರ್ರಿ, ನಾವು ರೂಮಿಗೆ ಹೋಗೋ ಒಳಗ ಬರ್ರಿ. ಇದು ಓಪನ್ ಐತ್ ನೋಡ್ರಿ, ಯಾಕಂದ್ರೆ ಇದು ಹಾಲ್ ಅಂತ ಅದ. ಇದು ಹಾಲ್, ಇಷ್ಟೊಂದು ಹಾಲ್ ಒಂದ್ ಇರ್ತದ. ಬರ್ರಿ ನೋಡ್ರಿ. ಮತ್ತ ಈಗ ಇದು ಕಿಚನ್ ರೂಮ್ ಅದ ನೋಡ್ರಿ, ಕಿಚನ್ ರೂಮ್. ಮತ್ತಿದು ಬಚ್ಚಲ್ ರೂಮ್ ಅದ ನೋಡ್ರಿ. ಮತ್ತ ಹಿಂಗೆ ಇಲ್ಲಿ ಒಳಗ್ ಬಂದ್ರಂದ್ರ ಮತ್ ನಿಮ್ಗ ಇದು ಒಂದ್ ರೂಮ್ ಇರುತ್ತೆ ನೋಡ್ರಿ ಫುಲ್.
ನೋಡ್ರಿ ನಂದು ಯೂಟ್ಯೂಬ್ ಸೆಟಪ್ ಹೆಂಗದ ಅಂದಿ. ಇಲ್ಲಿ ನೋಡ್ರಿ, ಸಿಂಪಲ್ ಯೂಟ್ಯೂಬ್ ಸೆಟಪ್ ಅಂತ ಮಾಡ್ಕೊಂಡಿದ. ಇದ್ರೊಳಗೆ ಏನು ಆ ಥರ ನೀವು ಅನ್ಕೊಂಡಂಗೆ ಏನು ಇದು ಇಲ್ಲ. ಸುಮ್ಮನೆ ನಾರ್ಮಲ್ ಆಗಿ ಒಂದು ಬಟ್ಟೆ ಒಂದು ಸಿಗಿಸಿ ಅಷ್ಟ್ರದಾಗ ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ನೀವು ಸಪೋರ್ಟ್ ಮಾಡೋದ್ರಿಂದ ಏನ್ರ ಆಗ್ಬಹುದು. ಬರ್ರಿ ನೋಡ್ರಿ, ನಂದು ಯೂಟ್ಯೂಬ್ ಸೆಟಪ್ ಹೆಂಗದ.
ನಮ್ಮ ಮನೆ ಒಂದು ಜಗಲಿ ಮನಿ ತೋರಿಸ್ತೀನಿ ನಿಮ್ಗೆ. ಅಂದ್ರೆ ಜಗಲಿ ಮನೆ ಅಂದ್ರೆ ದೇವ್ರ ಮನೆ. ಜಗಲಿ ಮನೆ ಇಷ್ಟ ಐತಂದ್ರೆ ಲೈಕ್ ಮಾಡ್ರಿ ಮತ್ತ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಬರ್ರಿ ಜಗಲಿ ಮನಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಶಿವ ಪಾರ್ವತಿಯರ ಇಬ್ರು ಮಂದಿ.
ಮತ್ತ ಇಲ್ಲಿ ತಳಗದ್ ಬಂದ್ರ ಅಂದ್ರ ಈ ತರ ಮುಖ ಏನವ ಇಲ್ಲ, ಈ ತರ ಮುಖ ನಮ್ಮ ಮನೆಗೂ ನಾವು ಸೇಲ್ ಮಾಡ್ತೇವಿ. ಯಾಕಂದ್ರೆ ಈ ತರ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಆದ್ರೆ ಈಗಿಲ್ಲ, ನಾವು ಊರಿಗೆ ಹೋದ ಬಳಕ ಮಾಡ್ಬೋದು. ಯಾಕಂದ್ರೆ ಈಗ ಇಲ್ಲಿ ಎಲ್ಲಿ ಸಿಗಲ್ಲ. ಇಲ್ಲಿ ನೋಡ್ರಿ, ಈ ದೇವ್ರ ಮುಖ ಅದಲ್ಲ, ಈ ಏನ್ ಈ ದೇವ್ರಿಗೆ ಏನ್ ಎಲ್ಲ ವಸ್ತು ಹಾಕಿದ್ದು ಇದೆಲ್ಲ ನಾವೆಲ್ಲ ಮಾರಾಟ ಮಾಡ್ತೀವಿ. ಯಾಕಂದ್ರೆ ಇದೆಲ್ಲ ನಾವು ನಮ್ಮ ಮನೆಗೆ ಸೇಲ್ ಮಾಡ್ತೀವಿ. ಯಾಕಂದ್ರೆ ಹೋಲ್ಸೇಲ್ ಅಂತಂದು ನೋಡ್ರಿ, ದೇವ್ರ ಮನೆ ಅದ ಇದು.
ಮತ್ತ ಈ ವಿಡಿಯೋ ಯಾರು ಫಸ್ಟ್ ಟೈಮ್ ನೋಡಿದಿರಿ, ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನನಗೊಂದು ಸ್ವಲ್ಪ ಯೂಸ್ಫುಲ್ ಆಗ್ತದ. ಯಾಕಂದ್ರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ. ಮತ್ತು ಯಾಕಂದ್ರೆ ಮುಂದೆ ಯಾವುದೇ ವಿಡಿಯೋ ನೀವು ಬಿಟ್ಟಂದ್ರೆ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರ್ತದ.